ಓಂ ಗುರುಭ್ಯೋ ನಮಃ. ಹರಿ ಓಂ. ಶಿವಂ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಜ್ಯೋತಿ. ಅಜೀರ್ಣ ಸಮಸ್ಯೆಗಳಿಗೆ ಜಾತಕದಲ್ಲಿ ಗ್ರಹಗಳು ಹೇಗೆ ಕಾರಣ ಆಗುತ್ತೆ, ಹಾಗೆ ಮಾತ್ರೆಗಳ ಪ್ರಭಾವ ಒಳ್ಳೆಯ ರೀತಿ ಪರಿಣಾಮ ಬೀರುತ್ತಾ ಇಲ್ಲ ಅಡ್ಡ ಪರಿಣಾಮಗಳನ್ನು ಬೀರುತ್ತಾ ಎಂಬುದನ್ನು ಜಾತಕ ವಿಶ್ಲೇಷಣೆಯ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಇದು ಒಂದು ಸ್ತ್ರೀ ಜಾತಕ. ಇಲ್ಲಿ ಕುಜ ಜಲತತ್ವದಲ್ಲಿದ್ದಾರೆ, ಹಾಗೆ ಶನಿ ಕೂಡ ಜಲತತ್ವದಲ್ಲಿ ಇದ್ದಾರೆ. ಹಾಗಾಗಿ ಈ ಜಾತಕರಿಗೆ ಅಜೀರ್ಣ ಸಮಸ್ಯೆ ಜಾಸ್ತಿ ಇರುತ್ತೆ. ಕೆಲವರಿಗೆ ಬಾದಾಮಿ ರಾತ್ರಿ ನೆನೆಸಿ ಬೆಳಿಗ್ಗೆ ತಿಂದರೆ ಅವರಿಗೆ ಜೀರ್ಣ ಆಗೋಗ್ಬಿಡುತ್ತೆ. ಬಟ್ ಇವರಿಗೆ ಈ ರೀತಿ ತಿಂದಾಗ ಅಜೀರ್ಣ ಆಗುತ್ತೆ. ಹಾಗಾಗಿ ಇವರು ಬಾದಾಮಿಯನ್ನ ಹಾಲನ್ನು ತಯಾರಿಸಿ ಕುಡಿದಾಗ ಇವರಿಗೆ ಜೀರ್ಣ ಆಗುತ್ತೆ. ಜಠರಾಗ್ನಿ ಮಂದ ಇರುತ್ತೆ ಇವರಿಗೆ, ಹಾಗಾಗಿ ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಇವರು ರಾ ಫಾರ್ಮೆಟ್ ನಲ್ಲಿ ತಿನ್ಬಾರ್ದು, ಲಿಕ್ವಿಡ್ ಫಾರ್ಮೆಟ್ ಮಾಡ್ಕೊಂಡು ಕುಡಿದಾಗ ಅವರಿಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಎಲ್ಲ ಒಂದು ಆಹಾರವು ಜೀರ್ಣ ಆಗುತ್ತೆ. ಇವರು ಜೀರ್ಣಶಕ್ತಿ ಹೆಚ್ಚಿಸ್ಕೊಳ್ಳಲು ಊಟ ಆದ ನಂತರ ಅನಾನಸ್ ತಿನ್ನೋ ಒಂದು ವಾಡಿಕೆ ಇಟ್ಕೋಬೇಕಾಗತ್ತೆ. ಹಾಗೆ ಸೋಂಪು ಕಾಳನ್ನು ಜಿಗಿದು ತಿನ್ನೋದು, ಪುದೀನ ಅಗೆದು ತಿನ್ನೋದು, ಊಟ ನಂತರ ಪರಂಗಿ ಹಣ್ಣು ತಿನ್ನೋದು, ಇಲ್ಲ ಅಂದ್ರೆ ಮಾವಿನ ಹಣ್ಣನ್ನು ತಿನ್ನೋದು ಇವರು ರೂಢಿ ಮಾಡ್ಕೊಂಡಾಗ ಅಜೀರ್ಣ ಸಮಸ್ಯೆಯಿಂದ ದೂರ ಆಗ್ಬೋದು. ಇದೊಂದು ಸ್ತ್ರೀ ಜಾತಕ. ಇನ್ನೊಂದು ಸ್ತ್ರೀ ಜಾತಕ. ಇದರಲ್ಲಿ ದೇಹಕ್ಕೆ ಕಾರಕರಾದ ಕುಜ ವಾಯುತತ್ವದಲ್ಲಿ ಇದ್ದಾರೆ. ಹಾಗಾಗಿ ಇವರಿಗೆ ಮಾತ್ರೆಗಳ ಪರಿಣಾಮ ಇವರ ಮೇಲೆ ವ್ಯತಿರಿಕ್ತವಾಗಿ ಬೀರುತ್ತಾ ಇಲ್ಲ ಮಾತ್ರೆಗಳ ಪ್ರಭಾವ ಚೆನ್ನಾಗಿ ಇವರಿಗೆ ಆಗುತ್ತಾ ಅನ್ನೋದನ್ನು ನೋಡೋಣ. ಇವರಿಗೆ ವ್ಯತಿರಿಕ್ತವಾಗಿ ಇವರಿಗೆ ಮಾತ್ರೆಗಳ ಪ್ರಭಾವ ಬೀರುತ್ತೆ. ಹೇಗೆ ಅಂದ್ರೆ, ಇವರು ತಲೆನೋವಿಗೆ ಮಾತ್ರೆ ತಗೊಂಡಾಗ ಇವರಿಗೆ ಎಕ್ಸಸ್ ಆಫ್ ಹೀಟ್ ಆಗ್ಬೋದು, ಅಥವಾ ಗುಳ್ಳೆಗಳು ಬರ್ಬೋದು, ಇಲ್ಲ ಅಂದ್ರೆ ಕಣ್ಣು ಕಾಲು ಉರಿ ಮತ್ತೆ ತಲೆ ಕೂದಲು ಉದುರಿಯೋ ಸಮಸ್ಯೆ ಕೂಡ, ಅಡ್ಡ ಪರಿಣಾಮಗಳು ಕೂಡ ಇವರು ಎದುರಿಸ್ಬೇಕಾಗತ್ತೆ. ಹಾಗೆ ಇನ್ನೊಂದು ಜಾತಕ, ಇದು ಒಂದು ಸ್ತ್ರೀ ಜಾತಕ. ಕುಜ ಭೂತತ್ವದಲ್ಲಿ ಇದ್ದಾರೆ. ಇವರಿಗೆ ಮಾತ್ರೆಗಳ ಪ್ರಭಾವ ನಿಧಾನವಾಗಿ ಬೀರುತ್ತೆ. ಅಂದರೆ ಕೆಲವರಿಗೆ ಮಾತ್ರೆ ತಿಂದ ನಂತರ ಅದರ ಪ್ರಭಾವ ಬೀರಿ ನೋವು ಬೇಗ ಮಾಯ ಆಗುತ್ತೆ. ಬಟ್ ಇವರಿಗೆ ಮಂದಗತಿಯಲ್ಲಿ ಮಾತ್ರೆಗಳ ಪ್ರಭಾವ ಇರುತ್ತೆ. 2 ದಿವಸ ತಗೊಳುತ್ತೆ, ಇಲ್ಲ ಅಂದ್ರೆ 3 ದಿವಸ ಇವರ ಒಂದು ನೋವನ್ನು ಕಡಿಮೆ ಮಾಡಲು ಮಾತ್ರೆಗಳ ಸಹಾಯ ಈ ತರ ಇವರ ಒಂದು ಜಾತಕದಲ್ಲಿ ಬೀರುತ್ತೆ. ಹಾಗಾಗಿ ಇವರು ಡಾಕ್ಟರ್ಗಳು 7 ಡೇಸ್ ಕೊಟ್ಟೆ ಕೊಡ್ತಾರೆ ಇವರಿಗೆ ವಾಸಿ ಆಗ್ಬೇಕು ಅಂದ್ರೆ ಯಾವುದೇ ಒಂದು ಕಾಯಿಲೆ. ಹಾಗಾಗಿ ಇವರಿಗೆ ಮಾತ್ರೆಗಳ ಪ್ರಭಾವ ನಿಧಾನವಾಗಿ ಆಗುತ್ತೆ. ಇದು ಒಂದು ಪುರುಷ ಜಾತಕ.
ಕುಜ ಅಗ್ನಿ ತತ್ವದಲ್ಲಿ ಇದ್ದಾರೆ. ಅಗ್ನಿ ತತ್ವದಲ್ಲಿ ಇದ್ದಾಗ ಇವರಿಗೆ ಮಾತ್ರೆಗಳ ಪರಿಣಾಮ ಬೇಗ ಬೀರುತ್ತೆ. ಇವ್ರು ಸುಮ್ನೆ ಒಂದು ಮಾತ್ರೆ ತಿನ್ಬಿಟ್ಟು ತಲೆನೋವಿಗೆ ಒಂದ್ ಅವರ್ ಬಿಟ್ರೇನು ಇವ್ರಿಗೆ ಬೇಗ ವಾಸಿ ಆಗೋಗ್ಬಿಡುತ್ತೆ. ಹಾಗೆ ಜೀರ್ಣಶಕ್ತಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಇವ್ರಿಗೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟ ಗುರುಗಳಿಗೆ ಹಾಗೂ ಮಾರ್ಗದರ್ಶಕರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.